ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಾವರಗಿ ಗ್ರಾಮ ಪಂಚಾಯತಿ ಸಾಕೀನ್ ಇಂದವಾರ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ವರ್ಷ ಮೂಲಭೂತ ಅಭಿವೃದ್ಧಿ ಮಾಡಿಲ್ಲ. ಕೂಡಲೇ ಗ್ರಾಮದ ಮಹಿಳೆಯರು ಮತ್ತು ಪುರುಷರು ಯುವಕರು ಇಂದವಾರ ಗ್ರಾಮದ ಜನರು ತಮ್ಮ ಊರಿನ ಸಮಸ್ಯೆಗಳನ್ನು ಮಾಧ್ಯಮಗಳ ಮುಖಾಂತರ ತಮ್ಮ ಊರಿನ ಅಳಲು ತೋಡಿಕೊಂಡರು. ಹೌದು, ಹಾವರಗಿ ಗ್ರಾಮ ಪಂಚಾಯತಿ ಇಂದವಾರ ಗ್ರಾಮಕ್ಕೆ ಕಳೆದು ಇಪ್ಪತ್ತು ವರ್ಷದಿಂದ ಇರೋರಿಗೆ ಯಾರು ಅಧಿಕಾರಿಗಳು ಆ ಊರಿನ ಸಮಾಸಗಳನ್ನು ಯಾವುದೇ ಯೋಜನೆಗಳನ್ನು ಇಂದವಾರ ಗ್ರಾಮಕ್ಕೆ ಸಿಕ್ಕಿಲ್ಲ. ಶೌಚಾಲಯ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ಸಿಸಿ ರೋಡ್ ಸಮಸ್ಯೆ, ಕಳಪೆ ಕಾಮಗಾರಿಕೆ ಸಮಸ್ಯೆ, ಹಲವಾರು ಸಮಸ್ಯೆಗಳು ಇರುವ ಕಾರಣದಿಂದ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಭೇಟಿ ನೀಡಿ ಊರಿನ ಜನರು ಹಲವರ ಸಮಾಜಗಳನ್ನು ಬಗೆಹರಿಸಿ ಕೊಡಬೇಕೆಂದು ಇಂದವಾರ ಗ್ರಾಮದ ಜನರು ಆಗ್ರಹ ಮಾಡಿದ್ದಾರೆ. ಮತ್ತು ಈ ವೇಳೆ ಅಖಿಲ ಕರ್ನಾಟಕ ಭ್ರಷ್ಟಚಾರ ನಿರ್ಮೂಲನೆ ರೈತ ಸಂಘ ಹಸಿರು ಸೇನೆ ರಾಜ್ಯ ಘಟಕ ಬೆಂಗಳೂರು ರಾಜ್ಯ ಉಪಾಧ್ಯಕ್ಷರಾದ ನಾಗರಾಜ ಭೀಮಪ್ಪ ಹೂಗಾರ ಇವರು ಇಂದವಾರ ಗ್ರಾಮಕ್ಕೆ ಭೇಟಿ ನೀಡಿ ಆ ಊರಿನ ಹಲವಾರು ಕುಂದುಕೊರತೆ ಬಗ್ಗೆ ಮಾತನಾಡಿದರು.
Sir start.
Bagalkot ಜಿಲ್ಲೆ ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದವಾರ ಗ್ರಾಮದೊಳಗೆ ಇವತ್ತು ನಾವು ಅದೀವಿ. ಇಲ್ಲಿ ಇವತ್ತು ಏನಾಗೈತಿ ಇಲ್ಲಿ ಪರಿಸ್ಥಿತಿ ಅಂದ್ರೆ ಸರಿಯಾದಂಥ ರಸ್ತೆ ಇಲ್ಲ. ಹಾಂ, ಅವರಿಗೆ ಹೆಣ್ಮಕ್ಳಿಗೆ ಹೋಗಾಕ ಸರಿಯಾದಂಥ ಶೌಚಾಲಯ ಇಲ್ಲ. ಹಾಂ, ಇವತ್ತು ಒಂದು ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಅನುದಾನ ಸಾಕಷ್ಟು ಸರ್ಕಾರದಿಂದ ಬರ್ತೈತಪ್ಪ ಅಂತಂದ್ರೆ, ಹಾಂ, ಇದನ್ನ ನೋಡಲಿಲ್ಲಪ್ಪ ಅಂತಂದ್ರೆ ಒಬ್ಬ ಸರ್ಕಾರ ಯಾಕೆ ಬೇಕು, ಅಧಿಕಾರಿಗಳು ಯಾಕೆ ಬೇಕು? ಹಾಂ, ಒಬ್ಬ ಪಿ ಡಿ ಒ ಅವರು ಗರ್ಪಟ್ಟಿ ಕೊಡ್ರಿ ಅಂತ ಮನಿತರ ಬಂದು ನಿಂತಾಗ ಅವ್ರಿಗೆ ಸರಿಯಾದಂಥ ರೈತರಿಗೆ ಇಲ್ಲಿ ರಸ್ತೆ ಇಲ್ಲ, ಶೌಚಾಲಯ ಇಲ್ಲಪ್ಪ ಅಂತಂದ್ರೆ ಯಾವ ನೈತಿಕತೆ ಇಟ್ಕೊಂಡು ಈ ಇಂದವಾರ ಗ್ರಾಮಕ್ಕೆ ಪಿ ಡಿ ಒ ಅವರು ಗರ್ಪಟ್ಟಿ ಕೇಳಕ್ಕೆ ಬರ್ತೀರಿ? ಹಾಂ, ನಾ ಹೇಳಕತ್ತೀನಿ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಹೂಗಾರ್ ನಾ ಹೇಳಕತ್ತೀನಿ, ಯಾರೂ ಗರ್ಪಟ್ಟಿ ಕಟ್ಟಂಗಿಲ್ಲ. ಈ ಇಂದವಾರ ಗ್ರಾಮದಿಂದ ಯಾರೂ ಗರ್ಪಟ್ಟಿ ಕಟ್ಟಂಗಿಲ್ಲ. ಇಲ್ಲಿ ಎಲ್ಲ ಕೆಲಸ ಬೇಕು, ಮೂಲಭೂತ ಸೌಕರ್ಯ ಇಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಾಗ ಪುನರ್ವಸತಿ ಇಲಾಖೆ ಆಯ್ತಪ್ಪ ಅಂತಂದ್ರೆ ಇವತ್ತಿಗಾದರೂ ಸರಿಯಾದಂಥ ಒಂದು ಕೆಲಸ ಈ ಇಂದವಾರ ಗ್ರಾಮದೊಳಗೆ ಇಲ್ಲಪ್ಪ ಅಂದ್ರೆ ಗ್ರಾಮ ಪಂಚಾಯತ್ ಯಾಕೆ ಬೇಕು? ಗ್ರಾಮ ಪಂಚಾಯತ್ ಪಿ ಡಿ ಒಗಳು ಯಾಕೆ ಬೇಕು? ಆ ಟ್ವೆಂಟಿ ಫೋರ್ ಅವರ್ಸ್ ನೀರು ಹೋಗ್ತಕ್ಕಂಥ ಏನು ಪೈಪ್ ಲೈನ್ ಮೊನ್ನೆ ಸ್ಟಾರ್ಟ್ ಮಾಡ್ಯಾರ, ಆ ಎಲ್ಲ ಪೈಪ್ ಎಲ್ಲ ಒಡೆದೋಗ್ಯಾವು. ಎಲ್ಲ ರಸ್ತೆ ಒಳಗೆ ಎಲ್ಲ ತಾಲಿ ಇವತ್ತಿನ ಮೆಟ್ಟೆಕ ಹರಿದ ಅಲ್ಲಿ ಹೋಗಾಕ ಅವರಿಗೆ ಸರಿಯಾದಂಥ ಇದು ಇಲ್ಲಪ್ಪ, ರಸ್ತೆ ಇಲ್ಲ ಅಂತಂದ್ರೆ ಆ ಗ್ರಾಮ ಪಂಚಾಯತಿ ವಾಟರ್ ಮ್ಯಾನ್ಗಳು ಏನು ಮಾಡ್ತಾರ, ಪಿ ಡಿ ಒಗಳು ಏನು ಮಾಡ್ತಾರ? ಆ ಇಲ್ಲಿ ಬಂದು ನೋಡ್ರಿ ಏನಾಗೈತಿ ಪರಿಸ್ಥಿತಿ. ನಾವು ಇವತ್ತಿಗಾದರೂ ಗ್ರಾಮ ಪಂಚಾಯತಿಗೆ ಹೋಗಿ ಎಷ್ಟೋ ಸತ ಕೇಳಿವಿ, ಈ ಥರ ಮಾಡಿಕೊಡ್ರಿ, ರಸ್ತೆ ಮಾಡಿಕೊಡ್ರಿ ಅಂತ ಕೇಳಿವಿ. ಆ ಒಂದರ ಸ್ಪಂದನೆ ನಿಮ್ಮದು. ಆ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ನಾ ಮನವಿ ಮಾಡಿಕೊಳ್ಳೋದ್ರ ಮೂಲಕ ನಾ ಹೇಳ್ತೀನಿ, ಈಗ ಇದನ್ನ ನೀವು ಸರಿಯಾಗಿ ಇದನ್ನ ಕೆಲಸ ಮಾಡಿಕೊಳ್ಳಿಲ್ಲ ಅಂದ್ರೆ ಯಾರೂ ಇಂದವಾರ ಗ್ರಾಮದೊಳಗೆ ಗರ್ಪಟ್ಟಿ ಕಟ್ಟುವುದಿಲ್ಲ ಅಂತ ಈ ಸಂದರ್ಭದೊಳಗೆ ಹೇಳಕ್ ಬಯಸ್ತೀನಿ ನಾನು.
ಮದರ್ ಮದರ್
ನೀರಿನ ಸರಿ ಇಲ್ರಿ. ಮತ್ತ್ ಹಿಂಗಾದ್ರ ನಾವ್ ಹೆಂಗ್ ಮಾಡ್ಬೇಕ್ರಿ ಇಲ್ಲಿ ಬಾಳೆ ಗೊತ್ತಾಗಂಗಿಲ್ಲನ್ರಿ.
ಬಂದು ಇದೊಂದು ಸ್ವಲ್ಪ ಎಲ್ಲ ಇದನ್ನ ನಮಗೆ ಮಾಡಿಬಿಟ್ರೆ ಎಲ್ಲ ಚಿಂತೆ ಕಡಿತೈತೆ. ನಮಗೆ ಸಂಡಸ್ಕ ತೊಂದರೆ ಆಗೈತ್ರಿ. ಎಲ್ಲಿ ಹೋಗ್ಬೇಕ್ರಿ? ಮರದಿನ ಇಲ್ಲ, ಅಷ್ಟು ಪ್ಲಾಟ್ ಕೊಟ್ಕೊಂಡ್ ಕುಂತಾರ, ನಾವು ಎಲ್ಲಿ ಹೋಗ್ಬೇಕ್ರಿ?
ಕಂಟ್ರಿ ಬೆಳ್ಸ್ಕೊಂಡ್ ಕಂಟ್ರಿ ಬೆಳ್ಸ್ಕೊಂಡ್ ಬೇಲೂರು ಅವರು ಇವರು ಬರೇ ಕಂಟ್ರಿ ನಾವು ಅಡ್ಯಾಗ ಜಂಗಲ್ನಾಗ ಇದ್ದಂಗ
ಗಂಟೆ ಅಂತೂ ಒಟ್ಟ ಸ್ವಚ್ಛನೇ ಇಲ್ರಿ. ಇದು ಇಂದ್ವಾರದ ದಾರಿ ನೋಡಿದ್ರ ಯಾರು ಅಡ್ಡಾಡಬಾರ್ದ್ರಿ, ಆ ನಮ್ನಿ ಆಗೈತ್ರಿ.
ಅಡ್ಡಾಡಕ ಬರೋದಿಲ್ಲ.
ಕೂಸುಗಳು ಎತ್ಕೊಂಡ್ ಅಡ್ಡಾಡೋದ್ ಹೆಂಗ, ಮುದುಕರು ಬರೋದ್ ಹೆಂಗ್ರಿ?
ಮೊನ್ನೆ ಜಾತ್ರೆಗೆ ಬಂದ ಈಗ ಎಲ್ಲ ಶೌಚಾಲಯದಾಗ ಏನು ಅನುಕೂಲ ಇಲ್ರಿ.
ಅದು
ಎಲ್ಲ ಜ ಜಬರ್ದಸ್ತ್ ಮಾಡಿ ಕೇಳ್ತಾರ್ರಿ ಇದನ್ನೆಲ್ಲ. ಈ ಊರಿಗಂತ್ರು ಏನು ಇದನ್ನೇ ಇಲ್ರಿ. ಒಟ್ಟ ಬಿದ್ ಬಿದ್ ಹೊಕ್ಕಾರ್ರಿ ರಾತ್ರಿ ಮುದ್ಕೂರ್. ನಾವೇ ನಮ್ಮ ಮನೆ ಮಗ್ಗಲ್ದಾಗ ಐತ್ರಿ. ಇಡೀ ಊರ್ ಮಂದಿನ ಇಲ್ಲೇ ಅದ್ ಹೊಕ್ಕಾರಿ ಎಲ್ಲ. ಬಿದ್ದವ್ರ ಯಾರು, ಇದ್ದವ್ರ ಯಾರು, ಅದು ಕೇಳುವುದೇ ಇಲ್ರಿ. ಒಟ್ಟ ನಾಲ್ಕೈದು ಸಲ ಬಿದ್ ಬಿದ್ದು ಹೋಗ್ಯಾವ್ರಿ. ನಾವು ಯಾರಿಗೆ ಹೇಳ್ಬೇಕು? ಊರನ್ ಮಂದಿ ಹೇಳಿದ್ ಊರನ್ ಏನ್ ಮಾಡ್ತಾರೆ?
ಇದು ಎಲ್ಲ ಕಸ ಸ್ವಚ್ಛ.
ಗೌರ್ಮ ಸ್ವಚ್ಛ ಇದನ್ನೇ ಇಲ್ಲ ಅಂದಾಗ.